ತಹಶೀಲ್ದಾರ್ ಇನ್ನೂ ಕೂಡ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸಿಲ್ಲ. ಡಿ ಸಿ ಅವ್ರ ಹತ್ರ ಮಾತಾಡಿದೆ ನಾನು, ತರಿಸ್ಕೋತೀನಿ ಸರ್, ತರಿಸ್ಕೊಂಡು ರಾಜ್ಯ ಸರ್ಕಾರಕ್ಕೆ ಕಳಿಸ್ತೀನಿ ಸರ್. ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದೂ ಆಗಿ ಹುಟ್ಟಿದ್ದೇ ತಪ್ಪ ಈ ರಾಜ್ಯದಲ್ಲಿ. ಹಿಂದೂ ಹೆಣ್ಮಕ್ಳ ಮೇಲೆ ಇಷ್ಟರ ಮಟ್ಟಿಗೆ ರಾಕ್ಷಸಿ ಕೃತ್ಯ ನಡೆದಂಥ ವ್ಯಕ್ತಿನ ನಿಜಕ್ಕೂ ಗುಂಡಿಟ್ಕೊಲ್ಬೇಕು ಅಂತ ಒಂದು ಕಾನೂನು ತರಬೇಕಾಗಿದೆ ಈಗ. ನಾನು ಅದಕ್ಕೋಸ್ಕರ ಹೇಳಿದೆ, ಮುಸಲ್ಮಾನ್ ಹಿರಿಯರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ, ಈ ರೀತಿ ಯಾರು ರಾಕ್ಷಸಿ ಪ್ರವೃತ್ತಿ ಮುಸಲ್ಮಾನ್ ಗೂಂಡಾಗಳು ಹಿಂದೂ ಹೆಣ್ಮಕ್ಳನ್ನು ಅನ್ಯಾಯ ಮಾಡ್ತಾರೆ, ಅವ್ರಿಗೆ ಬುದ್ಧಿವಾದ ಹೇಳಿ. ನಿಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ಹಿಂದೂ ಹೆಣ್ಮಕ್ಳು ಬೇರೆ, ಮುಸ್ಲಿಂ ಹೆಣ್ಮ ಹೆಣ್ಮಕ್ಳು ಬೇರೆ ಅಲ್ಲ. ಹಿಂದೂ ಸಮಾಜದಲ್ಲಿ ಹೆಣ್ಣು ಅಂದರೆ ತಾಯಿ ಅಂತ ಕರೆಯುವಂಥ ಸಮಾಜ ನಮ್ಮದು. ಇಂಥ ಸಮಾಜದಲ್ಲಿ ಮುಸ್ಲಿಂ ಗೂಂಡಾಗಳು ಈ ರೀತಿ ರಾಕ್ಷಸಿ ಪ್ರವೃತ್ತಿಯ ಕಾರಲ್ಲಿ ಕರ್ಕೊಂಡೋಗಿ ಬಟ್ಟೆಯಿಂದ ಕುತ್ತಿಗೆಯನ್ನು ಸುತ್ತಿ ಕೊಲೆ ಮಾಡಿ ನದಿಲಿ ಬಿಸಾಕಿ ಹೋಗ್ತಾರೆ ಅಂತಂದ. ಮುಸ್ಲಿಂ ಹೆಣ್ಮಕ್ಳು ಹಿಂಗಾಗಿದ್ರೆ ಮುಸಲ್ಮಾನ್ ನಾಯಕರುಗಳು ಸುಮ್ಮನೆ ಇರ್ತಿದ್ರ, ಯಜಮಾನರುಗಳು ಸುಮ್ಮನೆ ಇರ್ತಿದ್ರ? ಅದಕ್ಕೋಸ್ಕರ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇಷ್ಟು ಅನ್ಯಾಯ ರಾಜ್ಯ ಸರ್ಕಾರದಲ್ಲಿ ನಡೀತಾನೇ ಇದೆ ಮೇಲೆ ಮೇಲೆ. ಎಷ್ಟಾರು ಕೊಟ್ಕೊಳ್ಳಿ ಮುಸಲ್ಮಾನರಿಗೆ, ನಮ್ದು ಅಭ್ಯಂತರ ಇಲ್ಲ, ನಿಮ್ಮ ಮುಸಲ್ಮಾನ್ಗೋಸ್ಕರನೇ ಹುಟ್ಟಿದ್ದೀರಿ ನೀವು ಅನ್ನಂಗೆ ಆಗೋಗ್ಬಿಟ್ಟಿದೆ ರಾಜ್ಯದಲ್ಲಿ. ಬಜೆಟ್ನಲ್ಲಿ ಪೂರ ಅವ್ರಿಗೆ. ಏನು ನಡೀತಾ ಇದೆ ರಾಜ್ಯದಲ್ಲಿ? ನಾಲ್ಕು ಪರ್ಸೆಂಟ್ ಮೀಸಲಾತಿ ಮಾತೆತ್ತರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಎಲ್ಲ ಹೇಳೋದೇನು? ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೇವೆ, ಸುಪ್ರೀಂ ಕೋರ್ಟಿಗೆ ಗೌರವ ಕೊಡ್ತೇವೆ. ಸಂವಿಧಾನ, ಸುಪ್ರೀಂ ಕೋರ್ಟು, ಅಂಬೇಡ್ಕರ್ ಮರ್ತೋಯ್ತಾ?